ನಮಸ್ಕಾರ ವೀಕ್ಷಕರೇ, Mythendra Quotes ಚಾನಲ್ಗೆ ಸ್ವಾಗತ. ಇಂದಿನ ಕನಸಿನ ರಹಸ್ಯಗಳು ಭಾಗ 4ರ ಮೂಲವಾದ ಪ್ರಶ್ನೆ: ಕನಸಿನಲ್ಲಿ ದೇವರು ಅಥವಾ ದೇವಾಲಯ ಕಾಣಿಸಿದರೆ ಅದರ ನಿಜವಾದ ಆಧ್ಯಾತ್ಮಿಕ ಅರ್ಥವೇನು? ಕನಸುಗಳಲ್ಲಿ ದೈವದರ್ಶನ ಸಾಮಾನ್ಯ ವಿಷಯವಲ್ಲ, ಇದು ಆತ್ಮದ ಆಳವಾದ ಮಟ್ಟದಲ್ಲಿ ನಡೆಯುವ ದೈವಿಕ ಸಂವಹನ. ಇದನ್ನು ಶಾಸ್ತ್ರಗಳು, ಉಪನಿಷತ್ತುಗಳು ಮತ್ತು ಸ್ವಪ್ನಶಾಸ್ತ್ರ ಎಲ್ಲವೂ ಅತ್ಯಂತ ಪವಿತ್ರ ಸೂಚನೆ ಎಂದು ಪರಿಗಣಿಸುತ್ತವೆ. ಸ್ವಪ್ನಗಳು ಮೂರು ವಿಭಾಗಗಳಾಗಿ ಗುರುತಿಸಲ್ಪಟ್ಟಿವೆ. ಮಾನಸಿಕ ಸ್ವಪ್ನ ಅಂದರೆ ನಮ್ಮ ದೈನಂದಿನ ಚಟುವಟಿಕೆಗಳ ಪ್ರತಿಫಲನವನ್ನು ಮಾನಸಿಕ ಸ್ವಪ್ನ ಎನ್ನುತ್ತೇವೆ. ಕರ್ಮ ಸ್ವಪ್ನ ಜೀವಾತ್ಮದ ಕರ್ಮಶುದ್ಧಿಯ ಪ್ರಕ್ರಿಯೆ. ದೈವ ಸ್ವಪ್ನ ದೇವತೆಗಳು, ದೇವಾಲಯಗಳು, ಗರ್ಭಗುಡಿ, ದೀಪಗಳು ಕಾಣಿಸುವ ಅಪರೂಪದ ದೈವ ಅನುಗ್ರಹ. ಈ ಭಾಗ 4ದಲ್ಲಿ ನಾವು ಮೂರನೇ ವಿಭಾಗವಾದ ದೈವ ಸ್ವಪ್ನವನ್ನು ಸಂಪೂರ್ಣವಾಗಿ ವಿವೇಚಿಸುತ್ತಿದ್ದೇವೆ. ಶಾಸ್ತ್ರಗಳು ಹೇಳುವುದೇನೆಂದರೆ, ಮನಸ್ಸು ಶುದ್ಧವಾಗಿರುವಾಗ, ಚೇತನ ಸೂಕ್ಷ್ಮವಾಗಿರುವಾಗ ದೈವದರ್ಶನ ಕನಸಿನಲ್ಲಿ ಸಂಭವಿಸುತ್ತದೆ. ಅಂದರೆ ಇದು ಕೇವಲ ದೃಶ್ಯವಲ್ಲ, ನಿಮ್ಮ ಮತ್ತು ದೈವಶಕ್ತಿಯ ನಡುವಿನ ಆಧ್ಯಾತ್ಮಿಕ ಸಂಪರ್ಕದ ಕ್ಷಣ. ಈಗ ದೇವಾಲಯ, ದೇವರು ಕನಸಿನ ಮೂಲಕ ಕೊಡುವ ಸಂಜ್ಞೆಗಳು ಏನು ಎಂಬುದನ್ನು ತಿಳಿದುಕೊಳ್ಳೋಣ. 1. ದೈವಿಕ ಕವಚ. ದೇವರು ಅಥವಾ ದೇವಾಲಯ ಕಾಣುವುದು ಅತ್ಯಂತ ಬಲವಾದ ರಕ್ಷಣಾ ಸೂಚನೆ. ನೀವು ಈಗ ಎದುರಿಸುತ್ತಿರುವ ಸಂಕಷ್ಟಗಳು, ಹಣಕಾಸು, ಆರೋಗ್ಯ, ನ್ಯಾಯ, ಮಾನಸಿಕ ಒತ್ತಡ ಇವುಗಳ ಮೇಲೆ ದೈವದ ಕವಚ ಹರಡಿದೆ ಎಂದು ಸೂಚಿಸುತ್ತದೆ. 2. ಕರ್ಮಶುದ್ಧಿ. ಬೃಹದಾರಣ್ಯಕ ಉಪನಿಷತ್ತಿನ ಪ್ರಕಾರ ದೇವಾಲಯದ ಸ್ವಪ್ನ ಕರ್ಮದ ಗ್ರಂಥಿಗಳನ್ನು ಸಡಿಲಗೊಳಿಸುತ್ತದೆ. ಈ ಸಮಯದಲ್ಲಿ ಸಾಮಾನ್ಯವಾಗಿ ಹಳೆಯ ಅಡೆತಡೆಗಳು ಶಮನಗೊಳ್ಳುತ್ತವೆ. ಮನಃಶಾಂತಿ, ಆತ್ಮಸ್ಥೈರ್ಯ, ಸಮಸ್ಯೆಗಳ ನಿಧಾನ ಪರಿಹಾರ ಇವೆಲ್ಲ ಕಾಣಿಸಿಕೊಳ್ಳುತ್ತವೆ. ನಿಮ್ಮ ಆತ್ಮವು ತನ್ನ ಕರ್ಮದ ಕೂಪದಿಂದ ಹೊರಬರುತ್ತಿರುವ ಸೂಚನೆ ಇದು. 3. ಆತ್ಮಜಾಗೃತಿ. ದೇವಾಲಯದ ಗೋಪುರ, ಕಳಶ, ಧ್ವಜಸ್ತಂಭ, ಗರ್ಭಗುಡಿ ಇವು ಕನಸಿನಲ್ಲಿ ಕಂಡರೆ ನಿಮ್ಮ ಆತ್ಮದಲ್ಲಿ ಹೊಸ ಬೆಳಕು ಪ್ರಾರಂಭವಾಗಿದೆ ಎಂದು ಹೇಳಬಹುದು. ಯೋಗಿಗಳ ಭಾಷೆಯಲ್ಲಿ ಇದನ್ನು ಜಾಗೃತಿಯ ಮೊದಲ ಕಿರಣ ಎಂದು ಕರೆಯಲಾಗುತ್ತದೆ. 4. ಹೊಸ ಜೀವನ ಚಕ್ರದ ಆರಂಭ. ಕನಸಿನಲ್ಲಿ ದೇವಾಲಯ ಕಾಣಿಸಿದರೆ ಅದರ ಅರ್ಥ ಜೀವನದಲ್ಲಿ ಹೊಸ ಅಧ್ಯಾಯ ಪ್ರಾರಂಭವಾಗುತ್ತದೆ ಎಂದು ಸೂಚಿಸುತ್ತದೆ. ತಡೆಹಿಡಿದ ಕೆಲಸಗಳಿಗೆ ಚಲನೆ ಉಂಟಾಗುತ್ತದೆ. ಉತ್ತಮ ದಿನಗಳ ಪ್ರಾರಂಭವಾಗುತ್ತವೆ. ಮನಸ್ಸಿನ ಗೊಂದಲ ನಿವಾರಣೆಯಾಗುತ್ತವೆ. ಸಂಬಂಧಗಳಲ್ಲಿ ಮೃದುಗುಣ, ಧನಪ್ರವಾಹದಲ್ಲಿ ಸುಧಾರಣೆ. ಇವು ಸಾಮಾನ್ಯ ಪರಿಣಾಮಗಳು. 5. ನಿಮ್ಮ ಪ್ರಾರ್ಥನೆ ಸ್ವೀಕರಿಸಿದ ಸೂಚನೆ. ಪೌರಾಣಿಕ ಗ್ರಂಥಗಳು ಹೇಳುವುದೇನೆಂದರೆ, ದೇವರು ಕನಸಿನಲ್ಲಿ ಪ್ರತ್ಯಕ್ಷವಾದರೆ ಭಕ್ತನ ಮನೋವಾಂಛೆ ದೇವರಿಗೆ ತಲುಪಿದೆ. ನೀವು ಯಾವ ವಿಷಯಕ್ಕಾಗಿ ಮೊರೆಯಿಟ್ಟಿದ್ದೀರೋ ಅದಕ್ಕೆ ಉತ್ತರ ತಲುಪುವ ಸಮಯ ಸಮೀಪಿಸುತ್ತಿದೆ.
ವೀಕ್ಷಕರೇ, ಕನಸಿನಲ್ಲಿ ನೀವು ಏನು ಕಂಡಿದ್ದಿರೋ ಅದರ ಅರ್ಥ ಏನು ಎಂಬುದನ್ನು ಈಗ ನೋಡೋಣ. 1. ಕನಸಿನಲ್ಲಿ ದೇವರ ಮೂರ್ತಿ ಕಾಣಿಸಿದರೆ ಅದು ನಿಮ್ಮ ಜೀವನಕ್ಕೆ ಬಂದಿರುವ ಬೆಳಕು ಎಂದು ಅರ್ಥ. ಮೂರ್ತಿ ಪ್ರಕಾಶಮಾನವಾಗಿ ಕಾಣಿಸಿದರೆ ಇದು ಶುಭಾರಂಭದ ಸಂಕೇತ. ಹೊಸ ಅವಕಾಶಗಳು ನಿಮ್ಮ ಬಾಗಿಲಿಗೆ ಬರುತ್ತವೆ ಎಂದು ಅರ್ಥ. ಮೂರ್ತಿ ಬಹಳ ಸ್ವಚ್ಛವಾಗಿ, ಸ್ಪಷ್ಟವಾಗಿ ಕಾಣಿಸಿದರೆ ನಿಮ್ಮ ಮನಸ್ಸು ಶುದ್ಧವಾಗುತ್ತಿದೆ, ಕರ್ಮದ ಮಂಜು ಸ್ವಲ್ಪ ಸ್ವಲ್ಪವಾಗಿ ಕಳಚುತ್ತಿದೆ ಎಂದು ಅರ್ಥ. ಮೂರ್ತಿ ಮಂಕಾಗಿ ಏನೋ ಸ್ಪಷ್ಟವಾಗಿ ಕಾಣದಂತೆ ಇದ್ದರೆ ಅದು ಒಂದು ಎಚ್ಚರಿಕೆ. ಜೀವನದ ಯಾವುದೋ ಭಾಗದಲ್ಲಿ ತಿದ್ದುಕೊಳ್ಳಬೇಕಾದ ಸಮಸ್ಯೆ ಇದೆ ಎಂದು ಅರ್ಥ. ನಿಜ. ದೇವರ ಮೂರ್ತಿ ಯಾವ ರೀತಿಯಾಗಿ ಕಾಣುತ್ತದೆ ಎಂಬುದೇ ಒಂದು ಸಂದೇಶ. 2. ಕನಸಿನಲ್ಲಿ ದೇವಾಲಯದ ಗೋಪುರ, ಪ್ರವೇಶದ್ವಾರ ಅಥವಾ ಆ ದೇವಾಲಯದ ಒಳಗೆ ಹೋಗುವುದು ಕಂಡರೂ ಇವು ಅತ್ಯಂತ ದೊಡ್ಡ ದೈವ ಸೂಚನೆಗಳು. ದೇವಾಲಯದ ದ್ವಾರ ತೆರೆದಿದ್ದರೆ ಜೀವನದ ಅವಕಾಶಗಳು ತೆರೆದಿವೆ ಎಂಬುದನ್ನು ಸೂಚಿಸುತ್ತದೆ. ದ್ವಾರ ಮುಚ್ಚಿದ್ದರೆ ತಾಳ್ಮೆ ಬೇಕಾಗಿದೆ. ಪ್ರಯತ್ನ ತಪ್ಪಬೇಡ, ಆದರೆ ಸಮಯ ಮಾತ್ರ ಇನ್ನೂ ಬರಬೇಕಿದೆ. ಗೋಪುರ ಅಥವಾ ಶಿಖರ ಕಂಡರೆ ಗೌರವ, ಪ್ರಗತಿ ಮತ್ತು ಮಾನ ಪ್ರತಿಷ್ಠೆಯ ಏರಿಕೆ. ಜೀವನದಲ್ಲಿ ಮೇಲಕ್ಕೆ ಏರಲು ಕಾಲ ಬಂದಿದೆ ಎಂಬುದನ್ನು ಸೂಚಿಸುತ್ತದೆ. 3. ಕನಸಿನಲ್ಲಿ ಬೆಳಕು ಕಾಣುವುದು ಇದು ನೇರವಾಗಿ ನೆಗೆಟಿವ್ ಶಕ್ತಿ ಹೊರಹೋಗುತ್ತಿದೆ ಎನ್ನುವ ಸಂಕೇತ. ದೀಪ ಬಹಳ ಬಲವಾಗಿ ಹೊತ್ತಿದ್ದರೆ ನಿಮ್ಮ ಜೀವನದ ಅನೇಕ ತಡೆಗಳು ಶೀಘ್ರದಲ್ಲಿ ಬದಲಾಗುತ್ತವೆ. ಬೆಳಕು ಮೃದುವಾಗಿದ್ದರೆ ಧ್ಯಾನ, ಜಪ, ನೈರ್ಮಲ್ಯ ಇವನ್ನು ಹೆಚ್ಚಿಸಬೇಕೆಂದು ದೈವ ಸೂಚಿಸುತ್ತಿದೆ. ಬೆಳಕು ಎಂದರೇನು? ಅದು ಕತ್ತಲೆಗೆ ಅಂತ್ಯ. 4. ಕನಸಿನಲ್ಲಿ ದೇವರ ನಗು ಕಂಡರೆ ಇದು ಒಂದೇ ಅರ್ಥ ಹೇಳುತ್ತದೆ: ನಿನ್ನ ಮಾರ್ಗ ಸರಿಯಾಗಿದೆ, ನಿನ್ನ ಕೆಲಸ ಯಶಸ್ವಿಯಾಗಲಿದೆ, ನಾನು ನಿನ್ನ ಜೊತೆಯಲ್ಲಿದ್ದೇನೆ. ಈ ಶಕುನ ಜೀವನವನ್ನು ಬದಲಾಯಿಸುವ ಶಕುನ. 5. ಕನಸಿನಲ್ಲಿ ಗರ್ಭಗುಡಿ ಕಾಣಿಸಿದರೆ ಅದು ದೇವಾಲಯದ ಹೃದಯ, ಅದು ಶಕ್ತಿಯ ಮೂಲ. ಕನಸಿನಲ್ಲಿ ಗರ್ಭಗುಡಿ ಕಾಣಿಸುವುದು ದೇವತೆ ನಿಮ್ಮ ಜೀವನಕ್ಕೆ ನೇರವಾಗಿ ಅಂತರ್ಜ್ಞಾನ ಕೊಟ್ಟಂತೆ. ಇದಕ್ಕೆ ಒಂದೇ ಅರ್ಥ, ನಿಮ್ಮ ಆತ್ಮ ದೈವಶಕ್ತಿಯ ಮೂಲದೊಂದಿಗೆ ಸಂಪರ್ಕ ಹೊಂದಿದೆ. ಇದು ಅಪರೂಪದ ದೈವಾನುಗ್ರಹ. ದೇವರ ದೇವಾಲಯದ ಕನಸು ಕಂಡ ನಂತರ ಜೀವನದಲ್ಲಿ ಕೆಲವು ಬದಲಾವಣೆಗಳು ನಿಧಾನವಾಗಿ, ಮೃದುವಾಗಿ ಬರುತ್ತವೆ. ಹಳೆಯ ಸಂಕಟಗಳು ನಿಧಾನವಾಗಿ ಶಮನಗೊಳ್ಳುತ್ತವೆ. ಮಾನಸಿಕ ಶಾಂತಿ ಹೆಚ್ಚುತ್ತದೆ. ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಸ್ಥಿರವಾಗುತ್ತದೆ. ಹೊಸ ಅವಕಾಶಗಳು ಬರುತ್ತವೆ. ತಡೆಯುತ್ತಿದ್ದ ಕೆಲಸಗಳಿಗೆ ಚಲನೆ ದೊರೆಯುತ್ತದೆ. ಆಧ್ಯಾತ್ಮಿಕ ಆಸಕ್ತಿ ಏರುತ್ತದೆ. ಈ ರೀತಿಯ ಕನಸುಗಳು ಬಂದರೆ ದೇವರು ನಿಮಗೆ ಸಂದೇಶ ಕಳಿಸಿದ್ದಾರೆ, ಅದನ್ನು ಗೌರವಿಸಬೇಕು.
ಆದ್ದರಿಂದ ಬೆಳಿಗ್ಗೆ 2ರಿಂದ 3 ನಿಮಿಷ ಮೌನ ಧ್ಯಾನ ಮಾಡಿ. ನಿಮ್ಮ ಮನಸ್ಸು ಶಾಂತವಾಗಿರಲಿ. ನಿಮ್ಮ ಇಷ್ಟದೇವರ ಮಂತ್ರವನ್ನು 11 ಅಥವಾ 21 ಬಾರಿ ಜಪ ಮಾಡಿ. ಇದು ಕನಸಿನ ದೈವಾನುಗ್ರಹವನ್ನು ಬಲಪಡಿಸುತ್ತದೆ. ಸಾಧ್ಯವಾದರೆ ಒಂದು ಸಣ್ಣ ದಾನ ಮಾಡಿ. ಒಂದು ತಪ್ಪು ಅಭ್ಯಾಸವನ್ನು ಬಿಡುವ ನಿರ್ಧಾರ ಮಾಡಿ. ಒಮ್ಮೆ ದೇವಾಲಯ ದರ್ಶನ ಮಾಡಿ. ಇದು ಕನಸಿನ ಸಂದೇಶಕ್ಕೆ ಪ್ರತಿಕ್ರಿಯೆ. ಈ ಕ್ರಮಗಳು ದೈವೀಯ ಸಂದೇಶವನ್ನು ಜಾಗೃತಿಯಲ್ಲಿ ಫಲಕರಗೊಳಿಸುತ್ತವೆ. ಕನಸಿನಲ್ಲಿ ದೇವರು ಕಾಣುವುದು ಜೀವನಕ್ಕೆ ಬಂದಿರುವ ದೈವಾನುಗ್ರಹ. ಕನಸಿನಲ್ಲಿ ದೇವಾಲಯ ಕಾಣುವುದು ಜೀವನದಲ್ಲಿ ಶುಭಾರಂಭದ ಸಂಕೇತ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಸ್ವಪ್ನದಲ್ಲಿ ಕಂಡ ಬೆಳಕು ಜಾಗೃತಿಯಲ್ಲಿ ಮಾರ್ಗದರ್ಶಕ. ನಿಮ್ಮ ಜೀವನದಲ್ಲಿ ದೈವದ ಆಶೀರ್ವಾದ ಸದಾ ಹರಿಯಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.